ನಮಸ್ತೆ, ನಾನು Anagha Devasya. ಇಲ್ಲಿ ನಾನು ನನ್ನದೇ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನೆಲನ್ನು ಶುರು ಮಾಡ್ತಾ ಇದ್ದೀನಿ. ಚಿಕ್ಕಂದಿನಿಂದಲೂ ನನಗೆ ನಮ್ಮ ಸುತ್ತಮುತ್ತಲು ನಡೆಯುವ ವಿಷಯಗಳನ್ನು ಸೂಕ್ಷ್ಮವಾಗಿ ಗಮನಿಸುವುದು, ಅದರಲ್ಲಿ ಏನಾದರೂ ನನ್ನ ತಲೆ ಒಳ ಹೊಕ್ಕರೆ ಅದರ ಬಗ್ಗೆ ಇನ್ನೂ ಇನ್ನೂ ಅಧ್ಯಯನ ಮಾಡುವುದು, ಓದುವುದು ನನ್ನ ಹವ್ಯಾಸ. ಹೀಗೆಯೇ ಕಲೆ ಹಾಕಿದ್ದ ಒಂದಿಷ್ಟು ವಿಚಾರಗಳನ್ನು, ಅದು ನಮ್ಮ ಸುತ್ತಮುತ್ತಲಿನ ಜೀವನಗಳಿರಬಹುದು, ಸಾಮಾಜಿಕ ಕಳಕಳಿಗಳಿರಬಹುದು, ಮಹಾನ್ ವ್ಯಕ್ತಿಗಳ ಜೀವನ ಚರಿತ್ರೆ ಇರಬಹುದು, ಚಾರಿತ್ರಿಕ ಘಟನೆಗಳಿರಬಹುದು, ರಾಜಕೀಯ, ಕಲೆ, ಸ್ಪೋರ್ಟ್ಸ್, ಹೀಗೆ ಯಾವುದೇ ವಿಚಾರ ಇದ್ರೂ ನನ್ನ ದೃಷ್ಟಿಕೋನದಲ್ಲಿ ನಾನು ಅರಿತಂತೆ ನಾ ಕಂಡಂತೆ ಲೋಕ ಎಂಬ ವಿಡಿಯೋ ಸಂಚಿಕೆ ಮೂಲಕ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇನೆ. ಎಲ್ಲರೂ ವಿಡಿಯೋವನ್ನು ನೋಡಿ ಎಂಬುದೇ ನನ್ನ ಒಂದು ದೊಡ್ಡ ಬೇಡಿಕೆ. ಎಲ್ರಿಗೂ ಇಷ್ಟ ಆಗ್ಬೋದು ಎಂಬುದು ನನ್ನ ಅನಿಸಿಕೆ. ಇಷ್ಟ ಆದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ, ಇನ್ನು ಇನ್ನು ನನ್ನ ವಿಡಿಯೋಗಳನ್ನು ನೋಡಿ ನನ್ನನ್ನು ಪ್ರೋತ್ಸಾಹಿಸಿ, ಕಮೆಂಟ್ ಮಾಡಿ. ತಪ್ಪುಗಳು ಬಂದಲ್ಲಿ ಖಂಡಿತವಾಗಿಯೂ ನನ್ನನ್ನು ತಿದ್ದಿ ಎಲ್ಲರೂ ಪ್ರೋತ್ಸಾಹಿಸಿ. ವಂದನೆಗಳು.